15 ನಿಮಿಷದಲ್ಲಿ ಸಾಕ್ಷಿ ಸಮೇತ ಪುರಾವೆನ ಎತ್ತಿ ಅಮ್ಮನು ನಮ್ ಕೈ ಕೊಟ್ಬಿಟ್ರು. ಅವರೇ ಈ ತರ ಕೆಲಸ ಮಾಡಿದ್ದಾರೆ ಅಂತ.
ಆ ತ್ರಿಶೂಲದಲ್ಲಿ ಸತ್ಯ ಸರ್, ಯಾರಿಗೂ ಗೊತ್ತಾಗಲ್ಲ. ಆ ಅಮ್ಮ ಪವರ್ ಅದು. ಸತ್ಯನ ಹಂಗೆ ಡೈರೆಕ್ಟ್ ಆ ಅಮ್ಮ ಏನೇನು ಅಲ್ಲಿ ಏನೇನು ಐತೆ, ಏನೇನಿಲ್ಲ, ಯಾವ ಥರ ಮಾಡವ್ರೆ, ಏನು ಯಾವ ಏನೇನು ಉಪಯೋಗಿಸ್ ಮಾಡವ್ರೆ ಅಂತ ಎಲ್ಲ ತೋರ್ಸ್ಕೊಡೋದೇ ತ್ರಿಶೂಲ ಸರ್.
ತ್ರಿಶೂಲ ಕೊಟ್ಟು ಹಿಂಗೆ ಕುಂಡ್ರಿಸೋವಾಗ 15 ನಿಮಿಷದಲ್ಲಿ ಅಮ್ಮ ಬಂದ್ಬಿಟ್ರು. ಅಮ್ಮ ಬಂದು ಅಮ್ಮನೇ ಸ್ವಯತವಾಗಿ ನಮ್ಗೆ ಉತ್ತರ ಕೊಟ್ಟಿದ್ದಾರೆ. ನಮ್ಮಲ್ಲಿರೋದು ಏನು ಸಮಸ್ಯೆ ಇತ್ತು, ನಮ್ಮ ಮನೇಲಿ ಏನು ಸಮಸ್ಯೆ ಇತ್ತು, ನಮ್ಮದ್ರಲ್ಲಿ ಒಂದು ಏನು ಸಮಸ್ಯೆ ಇದೆ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ನನಗೂ ಇವಾಗ ತುಂಬಾ ಖುಷಿ ಆಗ್ತಾ ಇದೆ. ನನಗೆ ಇಲ್ಲಿ ಬಂದು ಇದು ಸತ್ಯ ಮಾತ್ರ ನಡೆದಿರೋದು, ಇದು ಮಾತ್ರ ನಿಜಾನೇ.
ಈ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ವಿತಿನ್ ಒಂದು ವಾರ ಇಲ್ಲಾಂದ್ರೆ ಒಂದು ತಿಂಗಳು ಒಳಗಡೆ ನನಗೆ ಆ ಕೆಲಸನ ನೆರವೇರಿಸ್ಕೊಟ್ಟಿದ್ದಾರೆ. ನಾನು ಜೀವಂತವಾಗಿ ಬದುಕಿದ್ದೀನಿ ಅಂದ್ರೆ ಅದಕ್ಕೆ ನನ್ನ ತಾಯಿನೇ ಕಾರಣ.
ಇಲ್ಲಿ ಬಂದಾಗ ನಾವು ಯಾರು ಯಾರು ಏನು ಹೇಳೋದಿಲ್ಲ, ಇದೇ ತ್ರಿಶೂಲ ಕೊಡ್ತೀರಿ, ಅವ್ರಿಗೆ ಕಣ್ಣು ಮುಂದೆ ಬೆಳಕು ಬರುತ್ತೆ. ಅವ್ರಿಗೆ ಯಾರು ಮಾಡಿಸಿದ್ರು ಅನ್ನೋದು ವಾಮಾಚಾರ ಆಗಿದೆಯಾ, ಚೋದಿ ಪ್ರಯೋಗ ಆಗಿದೆಯಾ ಅಥವಾ ಅಘೋರ ವಾಮಾಚಾರಗಳಾಗಿದೆಯಾ ಅಂತ ಅವ್ರ ಕಣ್ಣು ಮುಂದೆನೇ ಕಾಣಿಸುತ್ತೆ. ಅವ್ರಿಗೆ ಉತ್ತರ ಸಿಗುತ್ತೆ, ಅವ್ರ ಪ್ರಶ್ನೆಗೆ ಅವ್ರಿಗೆ ಇಲ್ಲಿ ಉತ್ತರ ಸಿಗುತ್ತೆ. ಅವರೇ ಬಂದಂಥ ಭಕ್ತಾದಿಗಳಿಗೆ ಉತ್ತರನೂ ಸಿಗುತ್ತೆ. ಅವರೇ ಹೇಳ್ತಾರೆ ನಮ್ಮ ಹುಡುಗರಿಗೆ ಈ ಥರ ಮಾಡಿಸ್ಬೇಕಂತ ಅವರೇ ಹೇಳಿ ಅವರೇ ಪರಿಹಾರ ಕಂಡುಕೊಂಡಂಥ ಕ್ಷೇತ್ರ.